ಇನ್ನೊಂದೇನಪ್ಪ ಅಂದ್ರೆ, ಸೊ ಇವ್ರ ಚಾನಲಲ್ಲಿ ಡಿ ವಿ ಶಶಿ ನಿನಗೇನಪ್ಪ ಕೆಲಸ ಅಂದ್ರೆ.
ಅವಳಿ ಪಾಪ ಎಷ್ಟು ಐದನೇ ಕ್ಲಾಸಿಂದ ಸೆಕೆಂಡ್ ಪಿ ಯು ಸಿ ತನಕ ಒಂದೇ ಬ್ಯಾಗ್ನಾಗೆ ಓಡಾಡಿರೋದು ನಮ್ಮ ಚಿನ್ನಮ್ಮ. ಚಿನ್ನಿ ತೋರ್ಸ ಮುಖ, ಸೂಪರ್ ಜಾಣೆ ನೀನು. ಫ್ರೆಂಡ್ಸ್, ಸ್ಲಿಪ್ಪರ್ ತಗೊಂಡ್ವಿ. ನನಗೆ ಸ್ಲಿಪ್ಪರ್ ಆಕ್ಸಿಡೆಂಟ್ ಆದಾಗಿಂದನೂ ತಗೊಂಡಿದ್ದಿಲ್ಲ. ನನಗೆ ಬ್ಲಾಕ್ ಸ್ಲಿಪ್ಪರ್ ಬೇಕಾಗಿತ್ತು, ಅದನ್ನು ಒಂದು ಜೊತೆ ತಗೊಂಡ್ವಿ. ಬ್ಯಾಗ್ ಮಾತ್ರ
ಒಂದು ಸ್ವಲ್ಪ ದಿನ ಇರೋಣ ಅಂತ. ಹ್ಞೂ ಬರಪ್ಪಾಜಿ ಒಳಗೆ.
ಅಷ್ಟೊತ್ತಿಗೆ ಇವಾಗ ಪವಿತ್ರ ಅಂತ ಅವರು ಬರ್ತೀನಿ ಅಂತ ಹೇಳಿದರು. ಹಾಯ್ ಫ್ರೆಂಡ್ಸ್, ನಮಸ್ತೆ, welcome back to my channel Spoorthi Shine. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಲ್ವಾ ಫ್ರೆಂಡ್ಸ್? ನಾವು ಕೂಡ ಚೆನ್ನಾಗಿದ್ದೀವಿ. ನೋಡಿ, ನಮ್ಮ ಸಾಹೇಬ್ರು ಏನು ಮಾಡ್ತಿದ್ದಾರೆ ಕೆಲಸ, ಏನು ಮಾಡ್ತಿದ್ದೀರಿ? ಇವತ್ತೇ ನೋಡಪ್ಪ, ಮೈ ತುಂಬ ಬಟ್ಟೆ ಹಾಕೊಂಡು ಕೂತ್ಕೊಂಡ್ರೆ ಅದು ರವಿಕುಮಾರ್ ಅವರು.
ಇಲ್ಲ. ಹ್ಮ್.
Okay done friends. ಮತ್ತೆ ಏನಿಲ್ಲ, ಸಡನ್ನಾಗಿ ಹಿಂದೂ ಮಹಾಗಣಪತಿ ವಿಡಿಯೋ ಇತ್ತು, ಎಡಿಟ್ ಮಾಡ್ತಾ ಇದ್ದೆ. ಅಷ್ಟೊತ್ತಿಗೆ ಇವಾಗ ಪವಿತ್ರ ಬರ್ತೀನಿ ಅಂತ ಹೇಳಿದರು, ಹಾಗಾಗಿ ವೇಟಿಂಗ್. ನೋಡೋಕ್ಕೆ ಬರ್ತಿದ್ದೀವಿ ಅನ್ನೋದು ಅದು ಏನೋ ಆರ ಆಗಿರಲಿ, ಒಂಥರ ಖುಷಿನೇ ಅಲ್ಲ. ಪಾಪ ತುಂಬ ದಿನದಿಂದ ಹೇಳ್ತಾಯಿದ್ರು ಬರ್ತೀನಿ ಬರ್ತೀನಿ ಅಂತ. ಅದ್ರ ಮೇಲೆ ಇವತ್ತು ಬರ್ತೀನಿ ಅಂತ ಹೇಳಿದರು. ಸ್ವಲ್ಪ ಆರಾಮಾಗಿದ್ದೀನಿ ಬರಲಿ ಅಂತ ಹೇಳಿದೆ, ಬರ್ತಿದ್ದಾರಂತೆ. ವೇಟಿಂಗ್. ನಮ್ಮದು ಇಲ್ಲಿ ದುರ್ಗಮ್ಮ ದೇವಸ್ಥಾನ ಇಲ್ಲೇ ಆಗುತ್ತಲ್ವಾ, ಹಾಗಾಗಿ ದೇವಸ್ಥಾನಕ್ಕೆ ಹೋಗಿ ಬರ್ತಾರೆ ಮೋಸ್ಟ್ಲಿ.
ಎರಡು ಕೆಲಸ ಆಗುತ್ತೆ.
ಹ್ಞೂ ಫ್ರೆಂಡ್ಸ್ ನೋಡಿ, ನನ್ನ ಫ್ರೆಂಡ್ ಬಂದಿದ್ದಾರೆ ತುಂಬ ದಿನದ ಮೇಲೆ ನಾನು ನೋಡೋಕ್ಕೆ. ಇದು ಸೆಕೆಂಡ್ ಟೈಮ್ ನಾವು ಮೀಟ್ ಮಾಡ್ತಾ ಇರೋದು. ಯಾವಾಗಲೂ ಫೋನಲ್ಲಿ ಟಚ್ ಇದ್ವಿ. ನಾನೇ
ಹುಷಾರಿರ್ಲಿಲ್ಲ, ಆ ಕಾರಣ ನಮಗೂ ಕೂಡ ನಂದು ಹೆಲ್ತ್ ಇಶ್ಯೂಸ್ ಇತ್ತು. ಸೊ ಹಂಗಾಗಿ ನಾನು ತುಂಬ ಲಾಂಗ್ ಟೈಮ್ ಕೊಟ್ಟು ಬಂದಿರೋದು.
ತೇಜಸ್ವಿನಿ ಲಾಗ್ಸ್ ಈಗ ಹಾಕಿಲ್ಲ, ಯೂಟ್ಯೂಬಿಗೆ ಹಾಕಿಲ್ಲ.
ಇಲ್ಲಿ ನೋಡ್ರಿ, ಇಲ್ಲಿ ಮಾತಾಡ್ತಿದ್ದಾರೆ. ಹಾಯ್ ಆಂಟಿ, ಚೆನ್ನಾಗಿದ್ದೀರಾ?
ಮತ್ತೆ
ಹ್ಞೂ ಅಮ್ಮ ಏನು ಮಾಡ್ತಿದ್ಯಾ? ಹ್ಞೂ
ಏನಿಲ್ಲಪ್ಪಿ, ತುಪ್ಪ ಮಾಡ್ತಾಯಿದ್ದೀನಾ, ಇದು ಬೆಣ್ಣೆ ಎಲ್ಲ ಸೋಸ್ಕೊಂಡ ಇವಾಗ ತುಪ್ಪಕ್ಕೆ ಇಡ್ತಿದ್ದೀನಿ.
ಹ್ಞೂ ಹ್ಞೂ ಯಾವ ಕಲರ್ ಕಾಣ್ತೈತೆ ನೋಡೋದು?
ನೋಡಪ್ಪ, ಈಗ ನನಗೆ ಪವಿತ್ರ ಸಡನ್ನಾಗಿ ಒಂಚೂರು ಹೇಳಿಲ್ಲ ಏನಿಲ್ಲ, ಸಡನ್ನಾಗಿ ಬಂದ್ಬಿಟ್ಟಾಗ ನಾನು ಏನು ಮಾಡಿಲ್ಲ ರೀ, ಸರ್ಪ್ರೈಸು.
ಸರ್ಪ್ರೈಸು ಮಾಡೋಕ್ಕೂ ಬಿಡ್ತಿಲ್ಲ ಆಂಟಿ ಇವಾಗ.
ಹ್ಞೂ ಮಾಡೋಕ್ಕೂ ಬಿಡ್ತಾ ಇಲ್ಲ. ಏನಾದ್ರು ಸ್ವೀಟ್ ಮಾಡ್ತೀನಿ ಅಂದ್ರೂ ಕೇಳ್ತಾ ಇಲ್ಲ, ಫಸ್ಟ್ ಟೈಮ್ ಬಂದಿರೋದು ನಮ್ಮ ಮನೆಗೆ ಅಂತ.
ಹ್ಞೂ ಪಪ್ಪ ಆಯ್ತಾ ಕೆಲಸ?
ಹ್ಮ್. ಹ್ಞೂ ನಮ್ಮ ಆಯ್ತು, ಮಾಡ್ತಾ ಇದ್ದೀನಿ, ಸ್ವಲ್ಪ ಐತೆ.
ಹ್ಞೂ
ನಿಂದೆ ಕಾಲೇಜ್ ರಜಾನು ಗೊತ್ತೇನು?
ಹೋಗಿ ಬಂದ್ನಲ್ಪ ಈಗೇನು.
ಅದೇಮ್ಮ ಎಷ್ಟು ಜಲ್ದಿ ಬಿಡ್ತಲ್ಲ.
ಹ್ಞೂ ಅವ್ರಿಗೆ ತಿಳ್ದಂಗೆ ಬಿಡ್ತಾರೆ ನೋಡಿ ನಮಗೆ. ಹಾಂ ಹಾಯ್ ಅಂಕಲ್, ಚೆನ್ನಾಗಿದ್ದೀರಾ?
ಹ್ಞೂ ಸರಿ.
ಹ್ಞೂ ಡ್ಯೂಟಿ ರಜಾನ ಅಂಕಲ್ ಇವತ್ತು? ಹೋಗಿ ಬಂದ?
ಎಲ್ಲ ರಜೆ, ಮಳೆ ಬಂದ್ರೆ ನಮ್ಮ ರಜೆ ಕೆಲಸ.
ಹೌದಾ?
ಹಾಂ ಅಮ್ಮ.
ಹಾಂ, ಜ್ಯೂಸ್ ಪಪ್ಪು ಕೊಡು, ನೀನು ತಗೋ.
ಹ್ಞೂ ನೀನು
ನಮ್ಗೆ ಸ್ವಂತವಾಗಿ ಏನಾದ್ರು ಮಾಡ್ಕೋಬೇಕು, ಬಿಟ್ಟು ಹೋಗಂಗಿರ್ಬೇಕು.
ಪಪ್ಪ ಪಪ್ಪ
ಈಗ ಬಂತ ಫೋನು.
ಹಾಯ್ ಅಪ್ಪಾಜಿ, ಚೆನ್ನಾಗಿದ್ದೀರಾ?
ಆಯ್ತು, ಚೆನ್ನಾಗದವ್ವ.
ಮಮ್ಮಿ
ಆಮೇಲೆ ಉಳ್ಕೊಂಡದ್ ನೋಡು.
ಬರಲಿಲ್ಲ ಅಪ್ಪಾಜಿ, ಯಾಕೆ?
ಇಲ್ಲವ್ವ, ಏ ಇನ್ನೊಂದು ಎರಡು ದಿನ ಬಿಟ್ಟು ಬರ್ತೈತೆ.
ಹ್ಞೂ ಮೊನ್ನೆ ಎಷ್ಟೊಂದು ದಿನ ಎಲ್ಲ ಇತ್ತ, ಅಲ್ಲೊಂದು ಸ್ವಲ್ಪ ದಿನ ಇರೋಣ ಅಂತ.
ಹ್ಞೂ
ಹ್ಞೂ ಬರಪ್ಪಾಜಿ ಒಳಗೆ.
ಹ್ಞೂ.
ಅಪ್ಪ ಆತ ಕೆಲಸ
ಇದೊಂದು final Final touch up.
uncle? ಹ್ಞೂ ಅಂಕಲ್ ಬೋರ್ ಆಗ್ತೈತಾ?
ಪಾಪ ಬೇಜಾರಾಗ್ತೈತಿ.
ಸುಮ್ಮನೆ ಚೆನ್ನಾಗಂತಲ್ಲ.
ಇವ್ರು ಇಲ್ಲಿ ಮಾತಿಗೆ ಹಚ್ಕೊಂಡ್ರೆ ನಿಲ್ತಾನೇ ಇಲ್ಲ.
ಅಯ್ಯ ಯಾವಾಗ ಮಾತಾಡ್ತಾರೆ, ರಾತ್ರಿ ಕುಂಕಲ್, ಮಧ್ಯಾಹ್ನ ಕುಂಕಲ್ ಅವರು.
ನಾನು ಯೂಟ್ಯೂಬಲ್ಲೇ ಫಸ್ಟ್ ಮಾಡಿದ್ದು, ಆಮೇಲೆ ಅಣ್ಣ ಇನ್ಸ್ಟಾ ಐಡಿ ಕೊಟ್ಟು ನನಗೆ.
ಹಾ,
ತುಂಬಾ ದಿನದ ಮೇಲೆ ಸೇರಿದೀವಪ್ಪ, ಮತ್ತೆ ಏನಾದ್ರು ಇರುತ್ತಲ್ಲ
ತುಂಬಾ ದಿನ ಸೇರಿದ್ರು ಅಷ್ಟೇ, ನಿನ್ನೆ ಇವತ್ತು ಸಿಕ್ಕಿದ್ರು ಅಷ್ಟೇ, ಹೆಣ್ಮಕ್ಳದಂದ್ರೆ ಮುಗಿಯಲ್ಲ.
ಅಲ್ಲ. ಚಿನ್ನಿ ಚಿನ್ನಿ ಆಮೇಲೆ ಫ್ರೆಂಡ್ಸ್ ನೋಡಿ ಹೊರಟಿದ್ದಾರೆ ಇವಾಗ ಪವಿತ್ರ.
ಫ್ಯಾನ್ ಆಫ್ ಮಾಡೋಣ.
ಮತ್ತೆ ಬರಪ್ಪ, ಇವತ್ತೇನು ಬಂದು ಹಂಗೆ ಬಂದು ಹಂಗೆ ಹೋದಂಗಾತು.
ಫ್ರೀ ಆಗಿದ್ದಾಗ ಬರ್ರಿ ಆಂಟಿ, ಬರ್ತೇವೆ.
ಫ್ರೀ ಆಗಿದ್ದಾಗ ಬರ್ತೀನಿ.
ಹಾ
ಬಾಯ್.
Aunty.
A few moments later.
ಹ್ಮ್ ಹ್ಮ್
Video ಮಾಡಕತ್ತೀರ ಕೆಳಗಡೆ ಸರ್ರೆ ಕಮೆಂಟ್ ಹಾಕಿ
ಹಿಂಗ್ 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 ಅಲ್ಲಾಡ್ಸ್.
ಆದ್ರೆ ಹೇಳ್ರಿ.
ನಮ್ದೇನಿಲ್ಲ, ಒನ್ ಅವರ್ ಆಯ್ತು ಬಂದು.
ನಮಸ್ತೆ, welcome back to my channel Spoorthi Shine. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಲ್ವಾ ಫ್ರೆಂಡ್ಸ್? ನಾವು ಇವಾಗ ಎಕ್ಸಾಕ್ಟ್ ಆಗಿ ಎಲ್ಲಿದ್ದೀವಿ? ಹೈಸ್ಕೂಲ್ ಫೀಲ್ಡ್ ಹಿಂದೂ ಮಹಾಗಣಪತಿ ನಮ್ಮ ಕಾಶಿ ವಿಶ್ವನಾಥ ಥೀಮಲ್ಲಿ ಮಾಡ್ತಿರೋಂತ.
ಹೈಸ್ಕೂಲ್ ಫೀಲ್ಡಿಗೆ ಬಂದಿದ್ದಾರೆ.
ಏನ್ ಹೇಳ್ತೀರಾ ಹೇಳ್ರಿ ನೋಡೋಣ. ನಮ್ ಸಬ್ಸ್ಕ್ರೈಬರ್ ಏನು
ಇಲ್ಲ ಅದೇನಿಲ್ಲ, ಮೇನ್ ಏನಿಲ್ಲ, ನಾನು ವಿಡಿಯೋ ಮಾಡಕ್ ಬಂದಿದ್ದಲ್ಲ. ಸೊ ಮೇಡಮ್ ಅವ್ರಿಗೆ ಫೋನ್ ಮಾಡಿದ್ರು, ಅವ್ರು ಹೇಳಿದ್ರು ನನಗೆ, ಬ್ರೋ ನೀವು ನೆಕ್ಸ್ಟ್ ಟೈಮ್ ಏನಾದ್ರು ಹೋದ್ರೆ ನನಗೆ ಹೇಳ್ರಿ ಅಂತ ಹೇಳಿದ್ರು. ಐದೂವರೆ ಐದೂವರೆಗಲ್ಲ ಐದು ಹತ್ತಕ್ಕೆ ಫೋನ್ ಮಾಡಿದ್ದೀನಿ. ಇಲ್ಲ ಬ್ರೋ ಐದುವರೆ ಬಂದ್ಬಿಡ್ತೀನಿ ಅಂದರು. ಐದೂವರೆ ಬರಲಿಲ್ಲ. ಐದು ಮುಕ್ಕಾಲಿಗೆ ಬರ್ತೀನಿ ಅಂದರು, ಐದು ಮುಕ್ಕಾಲಿಗೆ ಬರಲಿಲ್ಲ. ಆರು ಗಂಟೆ ಬರಲಿಲ್ಲ, ಆರೂವರೆ. ಪ್ರೆಸೆಂಟ್ ಇವಾಗ ಟೈಮ್ ಎಷ್ಟಪ್ಪ ಅಂದ್ರೆ ಆರು ಮೂರು ನಲ್ವತ್ನಾಲ್ಕು, ಆರು ಮುಕ್ಕಾಲಿಗೆ ಬಂದಿದ್ದಾರೆ ಮೇಡಮ್ ಅವ್ರು ಇವಾಗ ಬಂದಾರೆ.
ಆರೂವರೆ ಬ್ರದರ್, ಸರಿಯಾಗಿ ನೋಡ್ರಿ, ಟೈಮ್ ಸರಿ ಇಲ್ಲ ನಿಮ್ದು.
ಆರು ಹಲೋ ನಿಮ್ಮ ಸರಿ ಇಲ್ಲ ವಾಚು ಸೊ ಹಾಗೆ ಸೊ
ನಮ್ದು ಇವಾಗ ಕಾಲ್ ನೋವಾದಾಗ ಸ್ವಲ್ಪ ಸ್ಲೋನೇ ನಾವ್ ಇವಾಗ ಸ್ವಲ್ಪ ದಿನ ಹೋಗ್ಬೇಕು ಇವಾಗ.
ಇಲ್ಲ, ಆದಷ್ಟು ಬೇಗ ಸ್ವಲ್ಪ ರಿಕವರ್ ಆಗ್ತಾರೆ ಗಣಪತಿ ಹಬ್ಬ.
ಫ್ರೆಂಡ್ಸ್, ನಾವು ಹೈಸ್ಕೂಲ್ ಫೀಲ್ಡ್ಗೆ ಬಂದಿದ್ವಿ ನಮ್ಮ ಹಿಂದೂ ಮಹಾಗಣಪತಿ ಮಂಟಪವನ್ನು ನೋಡಲಿಕ್ಕೆ. ಅಲ್ಲಿ ನಮ್ಮ ಫ್ರೆಂಡ್ಸ್ ಎಲ್ಲ ಸೇರಿದ್ರು. ಹಾಗೆ ಎಲ್ಲರೂ ಸ್ವಲ್ಪ ಹೊತ್ತು ಹರಟೆ ಹೊಡ್ಕೊಂಡು ಟೈಮ್ ಸ್ಪೆಂಡ್ ಮಾಡಿದ್ವಿ. ನಾನು ಸಹ ಗಣಪತಿ ಮಂಟಪದ ಒಂದು ಕ್ಯಾಪ್ಚರ್ನ ಮಾಡ್ಕೊಂಡೆ, ಹಾಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಫ್ರೆಂಡ್ಸ್ ನೋಡಿ, ಎಕ್ಸಿಬಿಷನಲ್ಲಿ ಎಲ್ಲ ಗೇಮ್ಸ್ ಮೆಟೀರಿಯಲ್ಸ್ನ ಜಾಯಿಂಟ್ ಮಾಡಿದ್ದಾರೆ. ಈ ಸರ್ತಿ ನಮ್ಮ ಹಿಂದೂ ಮಹಾಗಣಪತಿ ಮಂಟಪ ಭರ್ಜರಿಯಾಗಿ ರೆಡಿ ಆಗ್ತಿದೆ. ಇವತ್ತು ತುಂಬ ಸ್ಪೆಷಲ್ ಆಗಿತ್ತು ಅಂತ ಹೇಳ್ಬೋದು. ಊರಿಂದ ನಮ್ಮ ಮಾಮ ಬಂದಿದ್ರು, ಫ್ರೆಂಡ್ಸ್ ಎಲ್ಲ ಮೀಟ್ ಮಾಡಿದ್ವಿ. ಹಾಗೆ ತುಂಬ ದಿನಗಳ ನಂತರ ಶಾಪಿಂಗ್ ಮಾಡೋಣ ಅಂತ ಹೈಸ್ಕೂಲ್ ಫೀಲ್ಡಿಗೆ ಹೋಗ್ತಾ ಇದೀವಿ. ಬನ್ನಿ ನೋಡೋಣ ಏನು ತೊಗೊಳ್ತೀವಿ ಏನು ಅದೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಫ್ರೆಂಡ್ಸ್ ನೋಡಿ, ನಾವು ಚಿನ್ನಿದು ಕಾಲೇಜ್ ಬ್ಯಾಗ್. ಅವಳಿಗೆ ಪಾಪ ಎಷ್ಟು ಐದನೇ ಕ್ಲಾಸಿಂದ ಸೆಕೆಂಡ್ ಪಿ ಯು ಸಿ ತನಕ ಒಂದೇ ಬ್ಯಾಗ್ನಾಗೆ ಓಡಾಡಿರೋದು ನಮ್ಮ ಚಿನ್ನಮ್ಮ. ಚಿನ್ನಿ ತೋರ್ಸು ಮುಖ, ಸೂಪರ್ ಜಾಣೆ ನೀನು. ಇವಾಗ ಡಿಗ್ರಿಗೆ ಬ್ಯಾಗ್ ನೋಡ್ತಾ ಇದ್ದಾಳೆ ಪಾಪ. ಇವಾಗೂ ಕೊಡ್ಸಲ್ಲ, ಅದನ್ನೇ ತಗೊಂಡೋಗು ಅಂದರೆ ಚೆನ್ನಾಗಿರಲ್ಲ,
ಈಗಾದ್ರೂ ಕೊಡಿಸ್ತೀರಾ ಇಲ್ಲ ಅಂತ?
ಹೌದಿಲ್ಲಪ್ಪ? ಫ್ರೆಂಡ್ಸ್ ನೋಡಿ, ಎಲ್ಲ ಬ್ಯಾಗ್ನು ಹಾಕೊಂಡು ಹಾಕೊಂಡು ನೋಡ್ತಾ ಇದ್ದಾಳೆ. ಫೋಟೋ ತೆಗೆದು ತೋರಿಸು ನನಗೆ, ಹೆಂಗೆ ಕಾಣುತ್ತೆ ನೋಡೋಣ ಅಂತ ಹೇಳ್ತಾ ಇದ್ಲು. ಪ್ರತಿಯೊಂದು ಬ್ಯಾಗ್ನು ಫೋಟೋ ತೆಗೆದು ತೆಗೆದು ತೋರಿಸ್ಬೇಕಿತ್ತು, ಹಾಗಾಗಿ ವೀಡಿಯೋನ ಮಾಡ್ಕೊಂಡೆ, ಹಾಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಿದ್ದೀನಿ. ಫ್ರೆಂಡ್ಸ್ ನೋಡಿ, ನಿಮಗೆ ಯಾವ್ದು ಬ್ಯಾಗ್ ಇಷ್ಟ ಆಯಿತು ಕಮೆಂಟ್ ಮಾಡಿ ನೋಡೋಣ. ಆ್ಯಕ್ಚುಲಿ ಅವಳು ಇಲ್ಲಿ ಯಾವ ಬ್ಯಾಗ್ನೂ ತಗೊಂಡಿಲ್ಲ, ಮತ್ತೆ ಪಪ್ಪನ ಜೊತೆ ಬರ್ತೀನಿ ಅಂತ ಹೇಳಿದ್ಲು. ಸರಿ ಅಪ್ಪ ಮತ್ತಿನ್ನೇನು ಮಾಡೋದು, ಬಾ ಹೋಗೋಣ ಅಂತೇಳಿ ಕರ್ಕೊಂಡು ಹೊರಟೆ. ಫ್ರೆಂಡ್ಸ್ ನೋಡಿ, ಟೈಮ್ ಹೋಗಿದ್ದೆ ಗೊತ್ತಾಗಲಿಲ್ಲ, ಅಲ್ಲಿ ಎಂಟು ಗಂಟೆ ಆಯಿತು. ನಾವು ಶಾಪಿಂಗ್ ಮಾಡ್ತೀವೋ ಬಿಡ್ತೀವೋ, ನಾವೇನು ತೊಗೊಳ್ತೀವೋ ಬಿಡ್ತೀವೋ ಗೊತ್ತಿಲ್ಲ. ಅದರಲ್ಲೂ ನಾವೇನಾದ್ರು ತೊಗೊಳಕ್ಕೆ ಹೋದ್ವಿ ಅಂದರೆ ಅದನ್ನ ನೋಡೋ ಅಷ್ಟೊತ್ತಿಗೆ ಟೈಮ್ ಆಗಿಬಿಡುತ್ತೆ, ಹಾಗೆ ಆಗ್ಬಿಡುತ್ತೆ ಇಲ್ಲಿ. ಫ್ರೆಂಡ್ಸ್, ಈ ವ್ಲಾಗ್ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅನ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಎಲ್ಲರ ಜೊತೆ ಶೇರ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ನನಗೆ ತಿಳಿಸಿ. ನೆಕ್ಸ್ಟ್ ವಿಡಿಯೋ ಜೊತೆ ಮತ್ತೆ ಸಿಗೋಣ. Thanks for watching.